Hello my dear friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬಾ ಚೆನ್ನಾಗಿ ಹ್ಯಾಪಿಯಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಅಷ್ಟೇ ನೋಡ್ರಿ, ಸಖತ್ತಾಗಿದ್ದೀನಿ. ಇನ್ನು ಮನೆ ಮುಂದೆ ಒಂದು ಎರಡು ರೋಸ್ ಎಲ್ಲ ಬಿಟ್ಟಿದ್ದು ಭಾಳ ಅಂದ್ರೆ ಭಾಳ ಚಂದ ಕಾಣತ್ತಿದ್ರಿ. ಅವ್ನ ಹಾಗೆ ಗಿಡದೊಳಗೆ ಬಿಟ್ಟರೆ ಇನ್ನೂ ಚಂದ ಕಾಣ್ತಾವು. ಗಿಡದೊಳಗೆ ಬಿಡ್ಬೇಕಂತ ಅಂದ್ಕೊಂಡೆ, ಆದರೆ ನಮ್ಮ ಸುತ್ತಮುತ್ತ ಭಾಳ ಅಂದ್ರೆ ಭಾಳ ಒಳ್ಳೆ ಜನ ಅದಾರ ರೀ. ಹಂಗಾಗಿ ನನಗೆ ಅವನ್ನ ಗಿಡದೊಳಗೆ ಬಿಡೋಕೆ ಮನಸ್ಸಾಗಲಿಲ್ಲ. ಅದಕ್ಕೆ ಅವನ್ನ ಕಿತ್ಕೊಂಬಂದು ಒಂದು ಕೊಡದಲ್ಲಿ ನೀರು ಹಾಕಿಟ್ಬಿಟ್ರೆ ಎರಡು ದಿನ ಅದ್ರ ಜೊತೆ ನಾನು ನಗ್ತಾ ನಗ್ತಾ ಇರ್ಬೋದು ಅಂತಂದು ಕಿತ್ಕೊಂಬಂದೀನಿ. ಇನ್ನು ಒಂದು ಕೊಡದೊಳಗೆ ನೀರು ತುಂಬಿಸಿ ಅದನ್ನ ಅದನ್ನು ಅದ್ರೊಳಗೆ ಹಾಕಿಟ್ಬಿಡ್ತೀನಿ. ಇನ್ನು ಅದಕ್ಕೊಂದು ಗ್ಲಾಸ್ ಬೌಲ್ ಏನಾದರೂ ಇತ್ತಂದ್ರೆ ಅದನ್ನ ಹಾಕಿಡೋಕೆ ಇನ್ನೂ ಚಂದ ಕಾಣ್ತಿದ್ರಿ. ಆದ್ರೆ ಇವನು ಇಡೋಷ್ಟು ದೊಡ್ಡದು ಗ್ಲಾಸ್ ಬೌಲ್ ಇದ್ರಿಕ್ಕಿಲ್ಲ. ಹೀಗಾಗಿ ಅವನ್ನ ಒಂದು ಕೊಡದಲ್ಲಿ ನೀರು ಹಾಕಿ, ಸಣ್ಣ ಕೊಡದಲ್ಲಿ ನೀರು ಹಾಕಿ ಅವ್ನ ಇಡಾತೀನಿ. ಭಾಳ ಅಂದ್ರೆ ಭಾಳ ಚಂದ ಕಾಣತ್ತಿತ್ತು. ಆ ಹೂವಿನ ಜೀವನ ನೋಡಿರಿ, ಅದಕ್ಕೆ ನಾವು ಹುಟ್ಟಿದ ಎರಡು ದಿನಕ್ಕೆ ಅಥವಾ ಮೂರು ದಿನಕ್ಕೆ ನನಗೆ ಎಂಡ್ ಇರ್ತೈತೆ ಅಂತ ಗೊತ್ತಿರತಿ, ಆದ್ರೆ ಎಷ್ಟು ನಗ್ತಾ ನಗ್ತಾ ಇರತ್ತಿ. ಹಂಗೆ ನಾವು ಮನುಷ್ಯರು ಇದನ್ನ ಜೀವನದಾಗ ಅರ್ಥ ಮಾಡ್ಕೊಂಬಿಟ್ರೆ ಸಖತ್ತಾಗಿ ಖುಷಿಯಾಗಿರ್ಬೋದು. ಆದರೆ ನಾವು ಹಾಗಲ್ಲ, ಆಗಿ ಹೋಗಿದ್ರ ಬಗ್ಗೆ ಅಥವಾ ಆಗೋದ್ರ ಬಗ್ಗೆ ಯೋಚನೆ ಮಾಡ್ಕೊತ ಮಾಡ್ಕೊತ ಜೀವನನ ಕಳೆದು ಬಿಡ್ತೀವಿ. ಈ ಹೂವಿನ ಬಗ್ಗೆ, ಈ ಹೂವಿನ ಥರ ನಾವು ಒಂದು ಸಾರಿ ಯೋಚನೆ ಮಾಡಿದ್ರೆ ನಮ್ಮ ಜೀವನ ಅಷ್ಟು ಸುಂದರವಾಗಿರ್ತೈತಿ, ಸದಾ ಕಾಲ ನಗ್ತಾ ನಗ್ತಾ ಇರ್ಬೋದು. ಆದರೆ ಈ ಮನುಷ್ಯರು ಹಂಗಲ್ರಿ, ಆಗಿದ್ರ ಬಗ್ಗೆ ಅಯ್ಯೋ ಹಂಗಾಯಿತು ಹಿಂಗಾಯಿತು ಅಥವಾ ಮುಂದೆ ಏನಾಗ್ತೈತೋ ಅಂತಂದು ಇದ್ರ ಬಗ್ಗೆನೇ ಯೋಚನೆ ಮಾಡ್ಕೊತ ನಮ್ಮದು ಒಂದು ಸುಂದರವಾದ ಜೀವನನ ಇದ್ರೊಳಗೆ ಕಳೆದು ಬಿಡ್ತೀವಿ. ಆದಷ್ಟು ಇವತ್ತಿನ ದಿನದ ಬಗ್ಗೆ ಖುಷಿಯಾಗಿ ಇರಿ ಅಂತ ಹೇಳ್ತೀನಿ. ಇನ್ನು ಹಸ್ಬೆಂಡ್ ಅಷ್ಟ ಸ್ವಲ್ಪ ಹಣ್ಣೆಲ್ಲ ತಂದಿರಿ, ಅವನ್ನೆಲ್ಲ ಎತ್ತಿಡಬೇಕಾಗಿತ್ತು. ಇನ್ನು ಬರೀ ಹಣ್ಣು ತರಕ್ಕೆ ಹೋದಾಗ ಬರೀ ಆ್ಯಪಲ ತಂದು ಬಿಡೋರು. ಇನ್ನು ಆ್ಯಪಲ್ ತಂದ್ರೆ ಮುಗಿದೋಯ್ತು, ಅದನ್ನ ಯಾರೂ ತಿನ್ನೋಂಗಿಲ್ಲ. ಇಟ್ಟಲ್ಲೇ ಒಂದು ಮೂರು ನಾಲ್ಕು ಹಣ್ಣು ಹಂಗೆ ಕೆಟ್ಟೋಗ್ಬಿಟ್ಟಿರ್ತಾವು. ನಾನಾಗಲೇ ಹೆಚ್ಚಿಕೊಟ್ರೆ ಮಕ್ಳು ತಿಂತಾವು, ಇನ್ನು ನನಗಂತೂ ತಿನ್ನೋ ಮನಸ್ಸೇ ಆಗೋದಿಲ್ಲ. ಸ್ವಲ್ಪ ದಿನ ದಿನ ಆ್ಯಪಲ್ ತಿನ್ಬೇಕಂದ್ರೆ ನಮಗೆ ಕಷ್ಟ ಭಾಳ ಆಗ್ತೈತಿ, ಯಾಕಂದ್ರೆ ಅಷ್ಟು ಇಷ್ಟ ಆಗೋದಿಲ್ಲ ರೀ ಆ್ಯಪಲ್ ಅಂದ್ರೆ. ಇನ್ನು ಹುಳಿ ಹಣ್ಣು ಕೊಡ್ರಿ, ಎಷ್ಟು ಬೇಕಾದಷ್ಟು ತಿಂತೀವಿ. ನಾನು ನನ್ನ ಮಕ್ಳು ಹಂಗೆ ಹಸ್ಬೆಂಡ್ಗೂ ಕೂಡ ಹೇಳಿದ್ದೆ, ಸ್ವಲ್ಪ ಹುಳಿ ಮೇಲಿರೋ ಹಣ್ಣು ತಂಬರ್ರಿ ಅಂತಂದು. ಅದಕ್ಕೆ ಅವ್ರು ಒಂದು ಮೂರು ಥರ ಹಣ್ಣು ತಂದಿದ್ರು. ಇವಂತ್ರಿ ನಮ್ಗೆ ಮೂರು ಮಕ್ಕಳಿಗೆ ನನಗೆ ಫುಲ್ ಫೇವ್ರೇಟ್ ಇಷ್ಟ ಹಣ್ಣು ಅಂತ್ರಿ. ಇನ್ನು ಕಿವಿ ಫ್ರೂಟ್ಸ್ ಅಂತ್ರಿ ಕೇಳೋಂಗಿಲ್ಲ, ಸಿಕ್ಕಾಪಟ್ಟೆ ಇಷ್ಟ. ಯಾಕಂದ್ರೆ ಅವು ಫುಲ್ ಹುಳಿ ಹುಳಿ ಇರ್ತಾವಲ್ರಿ, ಹೀಗಾಗಿ. ಇನ್ನು ಸ್ವಲ್ಪ ತೆನೆ ಎಲ್ಲ ತಂದಿದ್ದಾರೆ ಹಸ್ಬೆಂಡ್, ಅದಕ್ಕೂ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಕುದಿಯಾಕಿಟ್ಟೀನಿ. ಇನ್ನು ಇದು ಕುದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಮಕ್ಕಳು ಚಿಲ್ಲಿ ಪೌಡ್ರ್ ಎಲ್ಲ ಉದುರಿಸ್ಕೊಂಡು ತಿಂತಾರೆ, ಅದು ಕೂಡ ಮಸ್ತ್ ಇರತ್ತೆ ರೀ, ತಿನ್ನಕ್ಕೆ ಭಾಳ ಟೇಸ್ಟ್ ಇರತ್ತೆ. ಇದು ಗೊಂಜಾಳ ತೆನೆ ಮಾತ್ರ. ಇನ್ನು ಫ್ರೂಟ್ಸ್ ಎಲ್ಲ ಹೆಚ್ಚಿಕೊಡ್ಬೇಕಂತ ಅನ್ನತ್ತಿದ್ನಿ. ಅಷ್ಟ್ರೊಳಗೆ ನಂಗೆ ದೊಡ್ಡ ಮಗಳು ಏನಂದ್ಲು, ಇಲ್ಲ ಬಿಡಮ್ಮ ನಾನೇ ಹೆಚ್ಚಿಕೊಡ್ತೀನಿ ಅಂತಂತಂದ್ಲು. ಆಯ್ತು ಬಿಡುವ ಅಂತಂದು ಆಕಿನ ಕಡೆ ಹೆಚ್ಚಾಗಿ ಕೊಟ್ಟನೆ. ಇನ್ನು ಮಕ್ಕಳು ಮನೆಯೊಳಗಿದ್ರೆ ಮುಗಿದತ್ರಿ, ಬರೀ ಇದು ಪಪ್ಪ ಪಾಂಡು ಸಿರಿಯಲನ್ನ ನೋಡ್ತಾರೆ. ಅದನ್ನು ಬಿಟ್ರೆ ಅವು ಸ್ವಲ್ಪ ಹೈಡಿ, ಇದು ಡೋರಾ, ಲಿಟಲ್ ಕೃಷ್ಣ ಅದೆಲ್ಲ ನೋಡ್ತಾರೆ. ಇನ್ನು ಅಭ್ಯಾಸ ಕುಂತಾಗ ಸ್ವಲ್ಪ ಆ ಟಿ ವಿ ಆಫ್ ಇರತ್ತೆ, ಅದನ್ನು ಬಿಟ್ರೆ ಮುಗಿದು ಹೋತ್ರಿ. ಒಂದು ಎಪಿಸೋಡ್ ಮುಗಿದ್ಲೆ ನೆಕ್ಸ್ಟ್ ಎಪಿಸೋಡ್ ಅದನ್ನ ಹಾಕ್ತಿರ್ತಾರೆ ಅವರು, ಪಾಪ ಪಾಂಡು ಮಾತ್ರ ಅದನ್ನ ನೋಡ್ತಾ ಇರ್ತಾರೆ. ಇನ್ನು ಅವರು ಸ್ವಲ್ಪ ಏನಾರು ಆಟ ಆಡೋಕೆ ಹೋದಾಗ ನಾವು ಏನಾರು ಫಿಲ್ಮ್ ಅದು ನೋಡೋದು. ಅದನ್ನು ಬಿಟ್ಟರೆ ಅವರು ಏನು ಹಚ್ಚಿಸಿ ಕೊಡೋಂಗಿಲ್ಲ. ಇನ್ನು ಮಕ್ಕಳಂದ್ರೆ ಅಷ್ಟೇ ಅಲ್ರಿ, ಬರೀ ಏನಾರು ಕಾಮಿಡಿದು ನೋಡ್ತಾರೆ.
ಅದು ಒಂಥರ ನಮಗೂ ಖುಷಿ ಕೊಡೈತಿ. ನಾವು ಆದಷ್ಟು ಮಕ್ಳ ಜೊತೆ ಹೊಂದ್ಕೊಂಡು ಬರೀ ಇದು ಕಾಮಿಡಿನ ನೋಡ್ತಿರ್ತೀವಿ. ಫಿಲ್ಮ್ ನೋಡೋದಂದ್ರೆ ಮರ್ತ ಹೋಗ್ಬಿಡೈತಿ. ಇನ್ನು ಇದು ಸೀರಿಯಲೆಲ್ಲ ನೋಡೋದಂದ್ರೆ ನನಗೆ ಅಭ್ಯಾಸನೇ ಇಲ್ಲ, ಹಂಗಾಗ್ಬಿಟ್ಟೈತಿ. ಇನ್ನು ನಮ್ಮ ಯಜಮಾನ್ರ ಕತೆಗೆ ಬಂತಂದ್ರೆ ಅವ್ರು ಏನು ಮನೆಯೊಳಗಿದ್ರಂದ್ರೆ ಮುಗಿದೋಯ್ತು ರೀ. ಈ ಪ್ರಪಂಚಕ್ಕೆ ನಮಗೆ ಏನು ಸಂಬಂಧ ಇಲ್ಲ, ನಾವಾಯಿತು ನಾವು ಫೋನ್ ಆಯ್ತು ಅಂತಂದು ಕುಂತ್ಬಿಡ್ತಾರೆ. ಅವರು ಏನು ಜಾಸ್ತಿ ಮಾತಾಡೋದು ಕಮ್ಮಿ, ಫುಲ್ ಸೈಲೆಂಟ್. ಹೀಗಾಗಿ ಅವರು ಜಾಸ್ತಿ ನಮ್ಮನ್ನ ತಲೆ ಕೆಡಿಸ್ಕೋದಿಲ್ಲ ನಮ್ಮ ಬಗ್ಗೆ. ಇನ್ನು ನಾನು ನನ್ನ ಮಕ್ಕಳು ಮುಗಿದೋಯ್ತು, ಮನೆಯೊಳಗಿದ್ದಂದ್ರೆ ಫುಲ್ಲು ಜೋರು ಬಾಯಿ ಇದು ಹರಟೆ ಆಟ ಪಾಠ ಎಲ್ಲ ಫುಲ್ಲು ಎಂಜಾಯ್ ಮಾಡ್ತಿರ್ತೀವಿ. ಅವರು ತಮ್ಮ ಪಾಡಿಗೆ ತಾವು ಕುಂತ್ಬಿಟ್ಟಿರ್ತಾರೆ. ನಮಗೂ ಯಾಕೆ ಹಂಗೆ ಹಿಂಗೆ ಅಂತ ಅನ್ನೋಂಗಿಲ್ಲ. ತಾವು ಆಯಿತು, ತಮ್ಮ ಕೆಲಸ ಆಯಿತು, ತಮ್ಮ ಫೋನ್ ಆಯ್ತು ಅನ್ನೋ ರೀತಿ ಕುಂತ್ಕೊಂಡ್ಬಿಟ್ಟಿರ್ತಾರೆ. ಇನ್ನು ಕಿವಿ ಫ್ರೂಟ್ಸ್ ಅಂದ್ರೆ ನಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ ರೀ. ಫುಲ್ ಹುಳಿ ಹುಳಿ ಇರ್ತೈತಿ ಅದು. ನನ್ನಡ್ಕ ಬೀಜ ಎಲ್ಲ ಬರ್ತಿರ್ತಾವಲ್ಲ, ಅದೆಲ್ಲ ಬಾಯಿ ಸಿಗ್ತಿರ್ತೈತಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಕೈತೆ ನಮಗಂತ್ರಿ. ಇನ್ನು ಈ ಕಿವಿ ಫ್ರೂಟ್ಸಲ್ಲೇ ಸ್ವಲ್ಪ ಸ್ವೀಟೆಲ್ಲ ಮಾಡ್ತಾರೆ, ಅದು ಒಬ್ಬೊಬ್ರಿಗೆ ಇಷ್ಟ ಆಗೋಂಗಿಲ್ಲ, ಆದರೆ ನಮಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಇನ್ನು ಬೇಗ ಬೇಗ ಹಣ್ಣೆಲ್ಲ ತಿಂದು ಸ್ವಲ್ಪ ಮಧ್ಯಾಹ್ನಕ್ಕೆ ಅಡ್ಗೆ ಮಾಡಬೇಕಾಗಿತ್ತು ರೀ. ಆದ್ರೆ ಮಕ್ಕಳು ನೀ ಬರೀ ಅಡ್ಗೆ ಮಾಡ್ಬೇಕು ಅದನ್ನು ಮಾಡ್ಬೇಕಂತ ನಮ್ಮ ಜೊತೆ ಕುಂದ್ರೋದೇ ಇಲ್ಲ ಅಂತಂದು ಜಗಳ ಮಾಡ್ತಾರೆ. ಹೀಗಾಗಿ ಅವ್ರ ಜೊತೆನೂ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ ಕುಂತು ನಿಂತು ನಕ್ಕೊಂತ ಆಟ ಸ್ವಲ್ಪ ಅವ್ರನ್ನೆಲ್ಲ ಆಟ ಆಡಿಸಿ ನಾ ಅಡ್ಗೆ ಮಾಡಕ್ಕೆ ಹೊಂಟು ನೋಡಿರಿ. ಇವತ್ತು ಅಡ್ಗೆ ಬಂದು ಸ್ಪ್ರಿಂಗ್ ಆನಿಯನ್ದು ಪಲ್ಯ ಮಾಡತ್ತೀನಿ. ಇದು ಬಂದು ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಉಳ್ಳಾಗಡ್ಡಿ ಪಲ್ಯ ಅಂತಾರೆ. ಅದನ್ನ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ. ಅದಕ್ಕೆ ಸ್ವಲ್ಪ ಇದು ಹಸಿ ಖಾರ ಎಲ್ಲ ಮಾಡ್ಕೋಬೇಕ್ರಿ. ಹಸಿ ಖಾರ ಮಾಡೋಕೆ ಏನೆಲ್ಲ ತೊಗೊಂಡೇನಿ ಅಂತಂದ್ರೆ, ಇದು ಹಸಿ ಮೆಣ್ಸಿನ್ಕಾಯಿ ಬರ್ತಾವಲ್ಲ ರೀ, ಹಸಿ ಮೆಣ್ಸಿನ್ಕಾಯಿ ತೊಗೊಂಡೀನಿ. ಅದು ನಾರ್ಮಲ್ ಮೆಣ್ಸಿನ್ಕಾಯಿ ತೊಗೊಂಡೀನಿ. ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡೀನಿ. ಬೇಕಾದ್ರೆ ಕರ್ಬೇವನ್ನ ಹಾಕ್ಕೋಬೋದು. ಹಾಕ್ಕೊಂಡು ಕ್ಯಾಸ ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೋಬೇಕಾಗೈತಿ. ಉಪ್ಪನ್ನ ಹಾಕ್ಕೊಂಡು ಅದನ್ನ ಮಿಕ್ಸಿ ಮಾಡ್ಕೊಂಬಿಡ್ತೀನಿ ರೀ ನಾನು ಸಣ್ಣಗೆ. ಇನ್ನು ನಿಮ್ಮ ಮನೆಯೊಳಗೆ ಏನಾದರೂ ಕಲ್ಲಿದ್ರೆ ಇದನ್ನ ಕಲ್ಲೊಳಗೆ ಏನಾದರೂ ಕುಟ್ಕೊಂಡ್ರೆ ಹಸಿ ಖಾರ ಸಿಕ್ಕಾಪಟ್ಟೆ ಟೇಸ್ಟಾಗಿ ಘಮ ಘಮ ಅಂತಿರ್ತೈತೆ ರೀ. ಇನ್ನು ಅಷ್ಟು ಟೈಮ್ ಕಲ್ಲೊಳಗೆ ಕುಟ್ಕೊತ ಕುಂದ್ರಷ್ಟು ಟೈಮ್ ಇದ್ರಿಕ್ಕಿಲ್ಲ, ಹೀಗಾಗಿ ಅದನ್ನ ಮಿಕ್ಸಿ ಮಾಡ್ಕೊಂಡ್ನಿ ರೀ. ಇದೆಲ್ಲ ಆದಮೇಲೆ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ಕೊತೀನಿ. ಆಮೇಲೆ ಸಾಸ್ವೆ ಜೀರಿಗೆನ ಹಾಕ್ಕೊಂಡು ಅದು ಸ್ವಲ್ಪ ಚಟ್ಪಟ್ ಅಂತ ಸಿಡಿದ ಮೇಲೆ ಇದು ಸ್ಪ್ರಿಂಗ್ ಆನಿಯನಿಂದ ಉಳ್ಳಾಗಡ್ಡಿ ಗಡ್ಡೆ ಇರತ್ತಲ್ಲ ರೀ, ಅದನ್ನ ಕಟ್ ಮಾಡ್ಕೊಂಡು ಹಾಕ್ಕೊಂಡೇನಿ ನಾನು. ಅದನ್ನ ಸ್ವಲ್ಪ ಎಣ್ಣೆ ಒಳಗೆ ಅದೆಲ್ಲ ತಾಳ್ಸಿದ ಮೇಲೆ ಅದಕ್ಕೆ ಇದು ಹಸಿ ಖಾರ ಏನು ರುಬ್ಕೊಂಡಿದ್ವಲ್ಲ ರೀ, ಅದು ಹಸಿ ಖಾರ ಹಾಕ್ಕೊಂಡು ಎಣ್ಣೆ ಒಳಗೆ ಅದನ್ನ ಫ್ರೈ ಮಾಡಬೇಕಾಕೈತಿ. ಅವಾಗ ಅದ್ರದ್ದೊಂದು ಘಮ ಇರುತ್ತಲ್ಲ ರೀ, ಮಸ್ತ್ ಬರ್ತಿರ್ತೈತಿ. ಆಮೇಲೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸಕ್ಕರೆನ ಹಾಕ್ಕೊತೀನಿ. ಸಕ್ಕರೆ ಯಾಕೆ ಹಾಕ್ಕೊತೀನಿ ಅಂದ್ರೆ ಹಸಿ ಖಾರ ಅಲ್ರಿ, ಮಕ್ಕಳಿಗೆ ಹೊಟ್ಟೆಲ್ಲ ಉರಿದು ಇನ್ನು ಖಾರ ಎಲ್ಲ ಹತ್ತೋದಾಗ್ತೈತೆ ಅಂತಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡೇನಿ. ಆಮೇಲೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಂಡು ಅದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡು ಅದಕ್ಕೆ ಇದು ಸ್ಪ್ರಿಂಗ್ ಆನಿಯನ್ ಎಲ್ಲ ಕಟ್ ಮಾಡ್ಕೊಂಡಿದ್ವಲ್ಲ ರೀ, ಅದನ್ನೆಲ್ಲ ಹಾಕ್ಕೊಂಡು ಅದನ್ನ ಎಣ್ಣೆ ಒಳಗೆ ತಾಳಸ್ಕೊಂತ ಇರ್ಬೇಕು ರೀ. ಕೈ ಬಿಡ್ಲಂಗೆ ತಾಳಸ್ಕೊಂತ ಇರ್ಬೇಕು, ಅಂದ್ರೆ ಫ್ರೈ ಮಾಡ್ಕೊತಿರ್ಬೇಕು.
ಅದಕ್ಕೆ ಏನಾದರೂ ನಾವು ನೀರು ಹಾಕ್ಕೊಂಡ್ರೆ ಇದು ಪಲ್ಯದ ಟೇಸ್ಟೇ ಕೆಟ್ಟೋಗ್ಬಿಡತ್ತೆ. ಹಿಂಗಾಗಿ ಅದನ್ನ ಎಣ್ಣೆ ಒಳಗೆ ತಾಳಸ್ಕೊಂತಿರ್ಬೇಕು. ಅದಕ್ಕೆ ಕರಗಿ ಕರಗಿ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಆಗೈತೆ ರೀ. ಆಮೇಲೆ ಅದಕ್ಕೆ ತೊಗರಿಬೇಳೆ ಹಾಕ್ಕೋಬೇಕಾಕೈತೆ. ನಾವು ನೆನೆಸಿ ಒಂದು ಒಂದು ಗಂಟೆ ಇದನ್ನ ತೊಗರಿಬೇಳೆನ ನೀರೊಳಗೆ ನೆನೆಸಿಟ್ಟಿರ್ಬೇಕು. ಆಮೇಲೆ ಅದನ್ನ ಈ ಪಲ್ಯಕ್ಕೆ ಹಾಕ್ಕೋಬೇಕು ರೀ. ಹಾಕ್ಕೊಂಡು ಅದನ್ನೂ ಅಷ್ಟೇ ನಾವು ಮಿಕ್ಸ್ ಮಾಡ್ಕೊತ ಫ್ರೈ ಮಾಡ್ಕೊತ ಇರ್ಬೇಕು. ಇವಾಗಲೂ ಕೂಡ ನೀರು ಹಾಕ್ಕೋಬಾರ್ದು ರೀ. ನೀರು ಹಾಕ್ಕೊಲಂಗೆ ಇದನ್ನ ಎಣ್ಣೆಯೊಳಗೆ ಕೈ ಬಿಡ್ಲಂಗೆ ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊತಿದ್ರೆ ಪಲ್ಯ ಮಾತ್ರ ಸಖತ್ತಾಗಿ ಟೇಸ್ಟಿಯಾಗಿ ಬರತ್ತೆ ರೀ. ನಮ್ಮ ಉತ್ತರ ಕರ್ನಾಟಕ ಕಡೆ ಮಾತ್ರ ಇದನ್ನ ಇದೇ ಥರ ಮಾಡ್ತಾರೆ. ಇನ್ನು ಸ್ಪ್ರಿಂಗ್ ಆನಿಯನ್ದು ಜಾಸ್ತಿ ಇದು ಪಿಜ್ಜಾ ಅದಕ್ಕೆ ಇದಕ್ಕೆ ಎಲ್ಲ ಬಳಸ್ಕೊತಾರೆ. ನಾವು ಈ ಥರ ಇದನ್ನ ಪಲ್ಯ ಮಾಡ್ಕೊಂಡು ತಿಂತೀವಿ, ಮಸ್ತ್ ಇರತ್ತೆ. ಇನ್ನು ಪಲ್ಯ ಕೂಡ ರೆಡಿ ಐತಿ. ಈ ಕಡೆ ಬಿಸಿ ಬಿಸಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಮಾಡಿದ್ನಿ ರೀ, ಅದು ಕೂಡ ರೆಡಿ ಆಗಿತ್ತು. ಇನ್ನು ಇದಾಗಿತ್ತು ನೋಡ್ರಿ ಇವತ್ತು ನಮ್ಮ ಮನೆಯೊಳಗಿನ ಮಧ್ಯಾಹ್ನದ ಊಟ, ಉತ್ತರ ಕರ್ನಾಟಕ ಒಂದು ರೆಸಿಪಿ ರೀ ಇದು. ಅದ್ರ ಜೊತೆ ಸ್ವಲ್ಪ ಹಸಿ ಖಾರ ಏನು ರುಬ್ಕೊಂಡಿದ್ನಲ್ಲ, ಹಸಿ ಖಾರ, ಮೊಸರು ಮತ್ತು ಇದು ಸ್ಪ್ರಿಂಗ್ ಆನಿಯನ್ ಪಲ್ಯ ಮತ್ತು ಬಿಸಿ ಬಿಸಿ ರೊಟ್ಟಿ ತಿನ್ನಕತ್ರ ಆಹಾ ಏನು ಮಸ್ತ್ ಅಂತ್ರಿ, ಸಖತ್ತಾಗಿತ್ತು. ಇನ್ನು ಇದು ಮೊಸರು ಜೊತೆ ಹಸಿ ಖಾರನ ಕಲಸ್ಕೊಂಡು ಹಂಗೆ ರೊಟ್ಟಿ ತಿನ್ನಕತ್ರೂ ಭಾಳ ಅಂದ್ರೆ ಭಾಳ ಮಸ್ತ್ ಇರತ್ತಿ. ಇವತ್ತಿನ ರೆಸಿಪಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಮನೆಯೊಳಗೆ ಇದನ್ನ ಮಾಡ್ಕೊಂಡು ತಿನ್ನೋದನ್ನು ಮರ್ಯಾಕೆ ಹೋಗಬೇಡ್ರಿ. ಭಾಳ ಅಂದ್ರೆ ಭಾಳ ಸಖತ್ತಾಗಿರತ್ತಿ. ಹಂಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂತ ಕೇಳ್ಕೊತೀನಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Take care, bye.